Sir, CT Ravi ಅವರು ನಿನ್ನೆ ರಾಜ್ಯಪಾಲರನ್ನು ಭೇಟಿ ಆಗ್ತಾರೆ. ನನಗೆ ಒಂದು ಇದು ಬೇಕು, ಭದ್ರತೆ ಬೇಕು, ಜೊತೆಗೆ ಸೂಕ್ತ ರೀತಿಯಲ್ಲಿ ತನಿಖೆ ಆಗ್ತಾ ಇಲ್ಲ, ನಾವು ಕೊಟ್ಟ ದೂರನ್ನ ಪೊಲೀಸ್ನವರು ಸರಿಯಾಗಿ ತೆಗೆದುಕೊಂಡಿಲ್ಲ, ಕ್ರಮಗಳಾಗಿಲ್ಲ, ಅವ್ರು ಕೊಟ್ಟಿರೋದು ಬೇಗ ಆಗಿದೆ ಅಂತ ಒಂದು ರಾಜಭವನ.
ಇಲ್ಲ, ಅವರು ನಾನು ಕೂಡ ನೋಡಿದೆ, ಅವರು ರಾಜ್ಯಪಾಲರನ್ನು ಭೇಟಿ ಮಾಡಿದ್ದಾರೆ. ನಾವೀಗಾಗಲೇ CODಗೆ ತನಿಖೆಗೆ ಆದೇಶ ಮಾಡಿದ್ದೇವೆ. ತನಿಖೆ ಈಗ ಮುಂದುವರಿಯುತ್ತೆ. ತನಿಖೆಯಲ್ಲಿ ಏನು ಬರುತ್ತೆ ಅದನ್ನೆಲ್ಲ ನೋಡೋಣ. ಪೊಲೀಸ್ನವ್ರದ್ದು ತಪ್ಪಿದೆಯಾ ಅಥವಾ ಅವ್ರುಗಳದ್ದು ತಪ್ಪಿದೆಯಾ, ಯಾವ ರೀತಿ ವರದಿ ಬರುತ್ತೆ ಅದರ ಆಧಾರದ ಮೇಲೆ ಕ್ರಮಗಳನ್ನು ತಗೊಳ್ತೇವೆ. ಸ್ವಾಭಾವಿಕವಾಗಿ ಅವರು ಆಪಾದನೆಗಳನ್ನು ಮಾಡಲೇಬೇಕಾಗ್ತದೆ. ಅವರು ಹೇಳ್ಕೊಳ್ತಾರೆ, ಈ ರೀತಿ ಆಗಿದೆ, ಆ ರೀತಿ ಆಗಿದೆ ಅನ್ನೋದನ್ನು ಅವರು ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಷನ್ ಅವ್ರು ಹೇಳ್ಕೊಳ್ತಾರೆ. ಅದು ಸರಿ ತಪ್ಪು ಅನ್ನೋದನ್ನು ತನಿಖೆಯಲ್ಲಿ ಗೊತ್ತಾಗುತ್ತೆ. ಅದರಲ್ಲಿ ಆ ತನಿಖೆ ಆಧರಿಸಿ ಮುಂದಿನ ಕ್ರಮ ತಗೊಳ್ಳೋಕ್ಕಾಗುತ್ತೆ.
ಮುಂದಿನ ಜನವರಿ 3ರವರೆಗೂ ಬಿಜೆಪಿ ಅವರು ಡೆಡ್ಲೈನ್ ಕೊಟ್ಟಿದ್ದಾರೆ ಸರ್. ಸಿಬಿಐ ವಹಿಸ್ಬೇಕು, ಇಲ್ಲದೆ ಇದ್ರೆ ನಾವು ಮನೆ ಮುತ್ತಿಗೆ ಹಾಕ್ತೀವಿ
ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣ.
ನೋಡಿ, ಈಗಾಗಲೇ priyank kharge ಅವರೇ ಕ್ಲಾರಿಫೈ ಮಾಡಿದ್ದಾರೆ, ನನ್ನದು ಏನೂ ಪಾತ್ರ ಇಲ್ಲ, ನನಗೂ ಅದಕ್ಕೂ ಸಂಬಂಧವಿಲ್ಲ, ಆ ರೀತಿ ಅವರು ಈಗಾಗಲೇ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ.
priyank kharge ಅವ್ರಿಗೆ.
ಮತ್ತು ಡೆತ್ ನೋಟಲ್ಲಿ ಕೂಡ ಅವರ ಹೆಸರಿಲ್ಲ ಅಂತ ಕೂಡ ಹೇಳಿದ್ದಾರೆ. ಇದೆಲ್ಲ ಹೇಳಿದ ಮೇಲೂ ಕೂಡ ಅವರನ್ನೇ ನೇರವಾಗಿ ಸಿಕ್ಕಾಕ್ಸೋದಕ್ಕೆ ಪ್ರಯತ್ನ BJPಯವರು ಮಾಡ್ತಿದ್ದಾರೆ. ಯಾವ ಆಧಾರದ, ಏನಾದ್ರು ಒಂದು ಆಧಾರ ಇರಬೇಕಲ್ಲ, ಯಾವ ಆಧಾರದ ಮೇಲೆ ಅದನ್ನು ಮಾಡೋದಕ್ಕೆ ಸಾಧ್ಯ ಹೇಳಿ? ಏನಾದರೂ ಪ್ರೂಫ್ ಇದ್ದರೆ, ನೇರವಾಗಿ priyank kharge ಅವರು ಇದರಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ಏನಾದರೂ ಪ್ರೂಫ್ ಇದ್ದರೆ ನಮಗೂ ಅರ್ಥ ಆಗುತ್ತೆ. ಆದರೆ ಯಾವುದೇ ರೀತಿಯ ಪುರಾವೆಗಳಿಲ್ಲದೆ ಸುಮ್ಮನೆ ಒಬ್ಬ ವ್ಯಕ್ತಿ ಮೇಲೆ ಆಪಾದನೆ ಮಾಡೋದು, ದೂಷಣೆ ಮಾಡೋದು ಅದು ಅಷ್ಟೊಂದು ಸಮಂಜಸ ಕಾಣೋದಿಲ್ಲ. ಭಾರತೀಯ ಜನತಾ ಪಾರ್ಟಿ ಒಂದು ನ್ಯಾಷನಲ್ ಪಾರ್ಟಿ, ಅವರು ಕೂಡ ಈ ರೀತಿ ಈ ಮಟ್ಟಕ್ಕೆ ಇಳಿಬಾರ್ದು. ಯಾಕೆಂದರೆ ಅವರು ಸರ್ಕಾರನ ನಡೆಸಿದ್ದಾರೆ, ಈಗ ಕೇಂದ್ರದಲ್ಲಿ ಅವ್ರ ಸರ್ಕಾರನೇ ಇದೆ. ಸರ್ಕಾರಗಳನ್ನು ನಡೆಸುವಂಥ ಸಂದರ್ಭದಲ್ಲಿ ಜವಾಬ್ದಾರಿಯಿಂದ ನಾವೆಲ್ಲರೂ ಕೂಡ ಕೆಲಸ ಮಾಡ್ತೇವೆ. ಪ್ರಿಯಾಂಕಾ ಖರ್ಗೆನೂ ಕೂಡ ಜವಾಬ್ದಾರಿಯಿಂದ ಕೆಲಸಗಳನ್ನು ಮಾಡ್ತಿದ್ದಾರೆ. ಅವರ ಅನವಶ್ಯಕವಾಗಿ ಅವರ ಮೇಲೆ ಆಪಾದನೆ ಮಾಡಿದ್ರೆ, ಏನಾದರೂ ಒಂದು ಸಪೋರ್ಟಿವ್ ಇದ್ದರೆ ಅದನ್ನು ಒಪ್ಕೊಳ್ಳೋಣ.
ರಾಜು ಕಪ್ನೂರ್ಗೆ ಇನ್ನೂ ಬಂಧನನೇ ಮಾಡಿಲ್ವಲ್ಲ ಸರ್? ಅದು ಡೆತ್ ನೋಟಲ್ಲಿ ಹೆಸರು ಬಂದ್ರು ಕೂಡ.
ಅದು ಈಗ ಪೊಲೀಸ್ನವರು ಈಗಾಗಲೇ ಅದನ್ನು ಕೂಡ ನಾವು CODಗೆ ನಿನ್ನೆ ತಾನೇ ಕೊಟ್ಟಿದ್ದೇವೆ. ಯಾಕೆಂದರೆ ಇದು ಸುಮ್ಮನೆ ಅನವಶ್ಯಕವಾದಂಥ ಆಪಾದನೆಗಳನ್ನು ಮಾಡೋದು ಸರಿ ಕಾಣಿಸಲ್ಲ. COD enquiry ಆಗಲಿ, ಅದರಲ್ಲಿ ಗೊತ್ತಾಗತ್ತಲ್ಲ, ನಿಜಾಂಶ ಗೊತ್ತಾಗತ್ತೆ.
ಅಲ್ಲ ಸರ್, ಅವರಿಬ್ಬರ ಮಧ್ಯೆ ಹಣದ ವ್ಯವಹಾರ ನಡೆದಿದೆ ಸರ್, 60 ಲಕ್ಷ ರೂಪಾಯಿ ಅನ್ನೋ ತಾರತಮ್ಯ.
ನಾನೇನು ಹೇಳಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಈಗ ಅದರ ಪರಾಪರ ವಿಚಾರಗಳು ಬರಬೇಕಲ್ಲ, ಅದು ಗೊತ್ತಾದ ಮೇಲೆ ಅದನ್ನು ಹೇಳೋಣ. ಹಣದ ವಿಚಾರ ಇತ್ತ, ಅವರು ಬೇರೆ ಬೇರೆ ಏನೇನೋ ಹೇಳ್ತಿದ್ದಾರೆ ಎಲ್ಲ, ಅವರು ಕೇಳ್ತೇವೆ ನಾವು ಕೂಡ. ಅದೆಲ್ಲ ನಾವು ಎನ್ಕ್ವೈರಿನಲ್ಲಿ ಬರೋವರೆಗೂ ನಾವೇನು ಹೇಳೋಕ್ಕಾಗಲ್ಲ.
ಬಿಜೆಪಿ ಅವರು ಪದೇ ಪದೇ priyank kharge ಟಾರ್ಗೆಟ್ ಮಾಡ್ತಾ ಇರೋದು ಸೈದ್ಧಾಂತಿಕವಾಗಿ ಕಾಂಗ್ರೆಸ್ ಪರವಾಗಿ ಗಟ್ಟಿಯಾಗಿದ್ದಾರೆ ಅನ್ನೋ ಕಾರಣ ಹೇಗೆ ಸರ್?
ನೋಡಿ, ಅನೇಕ ವಿಚಾರಗಳನ್ನು priyank kharge ಅವರು ಭಾರತೀಯ ಜನತಾ ಪಾರ್ಟಿಯ ವಿರುದ್ಧವಾಗಿ, ಜನತಾ ದಳದ ವಿರುದ್ಧವಾಗಿ ಅವರು ಅವರ ತಪ್ಪು ನೆಪ್ಪುಗಳನ್ನು ಅನೇಕ ಸಂದರ್ಭದಲ್ಲಿ ಸಾರ್ವಜನಿಕವಾಗಿ ಹೇಳಿದ್ದಾರೆ. ಸದನದಲ್ಲೂ ಹೇಳಿದ್ದಾರೆ, ಸದನದ ಹೊರಗೇನೂ ಹೇಳಿದ್ದಾರೆ. ಅದು ಸ್ವಾಭಾವಿಕವಾಗಿ BJP ಅವರಿಗೆ, ಜನತಾ ದಳದವರಿಗೆ ಅದು ಹಿಡಿಸೋದಿಲ್ಲ. ಹಾಗಾಗಿ ಅವ್ರ ಮೇಲೆ ಒಂದು ರೀತಿಯಲ್ಲಿ ಟಾರ್ಗೆಟ್ ಮಾಡಿ ಮಾಡ್ತಿದ್ದಾರೆ ಅಂತ ನನಗೂ ಕೂಡ ಅನಿಸುತ್ತೆ.
ಸರ್, ಇನ್ನೊಂದು ಪೋಸ್ಟರ್ ಅಂಟಿಸ್ತಾ ಇದ್ದಾರೆ ಸರ್, priyank kharge ರಾಜೀನಾಮೆ ನೀಡಬೇಕು ಅನ್ನೋದು. ಹಿಂದೆ ನೀವು PCM ಮಾಡಿದ್ರಲ್ಲ, ಆ ಮಾದರಿಯಲ್ಲಿ ಸರ್ ಬಿಜೆಪಿ ಅವರು.
ಅಲ್ಲ, ಅವರವ್ರ ಕೆಲಸ ಮಾಡ್ತಾರೆ, ನಾವು ನಮ್ಮ ಕೆಲಸ ಮಾಡ್ತೀವಿ.
ಸರ್, ವಿಸಿಟ್ ಏನಾದ್ರು ಹೋಗ್ತೀರಾ ಸರ್?
Thank you.
ಇವತ್ತು ರಾತ್ರಿ ಏನಾದ್ರು ವಿಸಿಟ್ ಹೋಗ್ತೀರಾ ಸರ್?
ಇಲ್ಲ, ಅದು ಹೇಳಿಬಿಟ್ಟು ಹೋಗ್ಬಾರ್ದಂತೆ.